ಕಳಪೆ ಔಷಧಿಗಳು ಸರಬರಾಜು ಆಗಬಾರ್ದು ಮತ್ತು ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ಸ್ ಬಹಳ ಅದನ್ನ ನಿಗಾವಹಿಸುವಂತ ಕೆಲಸ ಮಾಡ್ತಾರೆ. ಸೊ ನಾವು ಅದು ನೋಡಿದಾಗ ಯಾವ ಪ್ರಮಾಣದಲ್ಲಿ ಮಾಡಬೇಕಾಗಿರುವಂತದ್ದು ನಮ್ಗೆ ಅದು ಕಂಡುಬರ್ಲಿಲ್ಲ. ಅದಕ್ಕೆ ನಾನು ಅವರಿಗೆ ಬಹಳ ನಾವು ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ತೀಕ್ಷ್ಣ ಕೂಡ ಹೇಳಿದ್ದೀವಿ ನಮ್ಮ ಡ್ರಗ್ ಕಂಟ್ರೋಲ್ ಅವರಿಗೆ ಮತ್ತು ಇನ್ನು ಎಲ್ಲ ಅಧಿಕಾರಿಗಳಿಗೆ. ನೀವು ಎಲ್ಲವನ್ನು ಕೂಡ ಸ್ಯಾಂಪಲ್ಗಳನ್ನ ನೀವು ತಗೊಳ್ಳಿ, ಚೆಕಪ್ ಮಾಡಿ ಮತ್ತು ಡ್ರಗ್ ಫಾರ್ಮಸ್ಯೂಟಿಕಲ್ ಕಂಪನಿಗಳಿದೆ, ಅಲ್ಲೂ ಕೂಡ ಅವರ ತಯಾರಿಕೆ ಚೆನ್ನಾಗಿ ಆಗುವಂತ ರೀತಿಯಲ್ಲಿ ಮಾಡಬೇಕು. ಅದನ್ನು ಕೂಡ ನೀವು ವೆರಿಫಿಕೇಶನ್ ಮಾಡಬೇಕು. ಆಮೇಲೆ ನಮ್ಮ ಏನು ಮೆಡಿಕಲ್ ಅಂಗಡಿಗಳಲ್ಲಿ, ಔಷಧಿ ಅಂಗಡಿಗಳಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ದೇನೆ ಎಲ್ಲ ಅನೇಕ ಔಷಧಿಗಳನ್ನ ಮಾರ್ಬಿಡ್ತಾರೆ. ಆಂಟಿಬಯೋಟಿಕ್ಸ್ ಎಲ್ಲ ಹೆಚ್ಚಾಗಿ ಹೆಚ್ಚಾಗಿ ಕೊಡುವಂಥದ್ದು, ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಇರುವುದಿಲ್ಲ. ಸುಮ್ಮನೆ ಅವರು ಒಂದೊಂದ್ಸಲ ಯಾವುದೇ ಒಂದು ಕಂಟ್ರೋಲ್ ಇಲ್ದೇನೆ ಆಗ್ತಾ ಇರುವಂತದ್ದು, ಅದ್ರ ಬಗ್ಗೆನೂ ಕೂಡ ನಾವು ನಿಯಂತ್ರಣಕ್ಕೆ ತರಬೇಕು. ಕಳಪೆ ಔಷಧಿಗಳು ಸರಬರಾಜು ಆಗಬಾರ್ದು ಮತ್ತು ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ಸ್ ಬಹಳ ಅದನ್ನ ನಿಗಾವಹಿಸುವಂತ ಕೆಲಸ ಮಾಡ್ತಾರೆ. ಸೊ ನಾವು ಅದು ನೋಡಿದಾಗ ಯಾವ ಪ್ರಮಾಣದಲ್ಲಿ ಮಾಡಬೇಕಾಗಿರುವಂತದ್ದು ನಮ್ಗೆ ಅದು ಕಂಡುಬರ್ಲಿಲ್ಲ. ಅದಕ್ಕೆ ನಾನು ಅವರಿಗೆ ಬಹಳ ನಾವು ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ತೀಕ್ಷ್ಣ ಕೂಡ ಹೇಳಿದ್ದೀವಿ ನಮ್ಮ ಡ್ರಗ್ ಕಂಟ್ರೋಲ್ ಅವರಿಗೆ ಮತ್ತು ಇನ್ನು ಎಲ್ಲ ಅಧಿಕಾರಿಗಳಿಗೆ. ನೀವು ಎಲ್ಲವನ್ನು ಕೂಡ ಸ್ಯಾಂಪಲ್ಗಳನ್ನ ನೀವು ತಗೊಳ್ಳಿ, ಚೆಕಪ್ ಮಾಡಿ ಮತ್ತು ಡ್ರಗ್ ಫಾರ್ಮಸ್ಯೂಟಿಕಲ್ ಕಂಪನಿಗಳಿದೆ, ಅಲ್ಲೂ ಕೂಡ ಅವರ ತಯಾರಿಕೆ ಚೆನ್ನಾಗಿ ಆಗುವಂತ ರೀತಿಯಲ್ಲಿ ಮಾಡಬೇಕು. ಅದನ್ನು ಕೂಡ ನೀವು ವೆರಿಫಿಕೇಶನ್ ಮಾಡಬೇಕು. ಆಮೇಲೆ ನಮ್ಮ ಏನು ಮೆಡಿಕಲ್ ಅಂಗಡಿಗಳಲ್ಲಿ, ಔಷಧಿ ಅಂಗಡಿಗಳಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ದೇನೆ ಎಲ್ಲ ಅನೇಕ ಔಷಧಿಗಳನ್ನ ಮಾರ್ಬಿಡ್ತಾರೆ. ಆಂಟಿಬಯೋಟಿಕ್ಸ್ ಎಲ್ಲ ಹೆಚ್ಚಾಗಿ ಹೆಚ್ಚಾಗಿ ಕೊಡುವಂಥದ್ದು, ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಇರುವುದಿಲ್ಲ. ಸುಮ್ಮನೆ ಅವರು ಒಂದೊಂದ್ಸಲ ಯಾವುದೇ ಒಂದು ಕಂಟ್ರೋಲ್ ಇಲ್ದೇನೆ ಆಗ್ತಾ ಇರುವಂತದ್ದು, ಅದ್ರ ಬಗ್ಗೆನೂ ಕೂಡ ನಾವು ನಿಯಂತ್ರಣಕ್ಕೆ ತರಬೇಕು.